ಸ್ನೇಹಿತರೆ, ನೋಡ್ತಾ ಇದ್ದೀರಾ ಇಲ್ಲಿ ಈ ಸೀಮೆಗಳು ಏನಾದರೂ ಒಳಗಡೆ ಹೋದರೆ ಇದು ಜೇನು ಬಾಕ್ಸ್ ಒಳಕ್ಕೆ ಹುಳಗಳು ಒಂದಿರಲ್ಲ, ಎಲ್ಲ ತಿಂದಾಕ್ಬಿಡ್ತವೆ. ಈ ರೀತಿ ಯಾವುದೇ ಕಾರಣಕ್ಕೂ ಇರಬಾರ್ದು. ಇದನ್ನು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಆಲ್ರೆಡಿ ಇಲ್ಲಿ ಎಲ್ಲ ಸೀಮೆಗಳೆಲ್ಲ ಓಡಾಡ್ತಾ ಇದ್ದಾವೆ. ಇದನ್ನು ಕ್ಲೀನ್ ಮಾಡಬೇಕು ಇವತ್ತು ಅಡಿಮಣೆ. ನೋಡೋಣ ಇರಿ, ಇದನ್ನು ಎತ್ತಿ ಯಾವ ರೀತಿ ಯಾವ ಸ್ಟೇಜಲ್ಲಿದೆ ಇದು ಅಡಿಮಣೆ ಎಲ್ಲ ನೋಡ್ಬಿಟ್ಟು ಇದು ಮಾಡೋಣ. ಇದು ದಯವಿಟ್ಟು ನೋಡಿ, ಇಲ್ಲಿ ಗ್ರೀಸ್ ಹಚ್ಚಿ ಈ ಕಾಲಿಗೆ ಆಯಿಲ್ ಗ್ರೀಸು, ಇಲ್ಲ ಇಲ್ಲಿ ನೀರು ಹಾಕಿ. ನೀರು ಹಾಕಿದ್ರೆ ಹೋಗಲ್ಲ, ಇಲ್ಲೇ ಇರ್ತದೆ. ಆಮೇಲೆ ಈ ಥರ ಗಿಡಗಳೆಲ್ಲ ಇರಬಾರ್ದು. ಇದಕ್ಕೆ ಟಚ್ ಆಯಿತು ಅಂದರೆ ಸೀಮೆಗಳು ಹೋಗ್ತವೆ. ಹಾಗಾಗಿ ನೋಡ್ಕೊಂಡಿದ್ರೆ ಜೇನು ಬಾಕ್ಸ್ ಉಳಿತೈತೆ, ಇಲ್ಲ ಅಂತಂದರೆ ಎದ್ದೊಟ್ಟೋಗ್ಬಿಡ್ತವೆ. ಯಾಕಂದರೆ ರಾಣಿ ಹುಳಕ್ಕೆ ತೊಂದರೆ ಆದಾಗ ಯಾವೂ ಇರಲ್ಲ. ಎಲ್ಲೂ ಬಿದ್ದೋಗ್ಬಿಟ್ಟವೆ.
ನಮ್ಮ ಬೆಸ್ಟ್ ಕ್ಲೀನ್ ಮಾಡೋಣ.
ಅಲ್ಲಲ್ಲ ಇರು, ರಾಣಿ ಹುಳ ನೋಡ್ತಾ ಇದ್ದೀನಿ. ರಾಣಿ ಹುಳ ಅದರಲ್ಲಿದ್ದರೆ ಇದ್ರೊಳಗೆ ಹೋಗ್ಬೇಕಲ್ಲ.
ಹ್ಞೂ ರಾಣಿ ಹುಳ ಯಾವೂ ಇಲ್ಲಲ್ಲ ಇದರಲ್ಲಿ?
ಹ್ಞೂ ಹ್ಞೂ ನೋಡಿ, ಸೀಮೆ ಇದಾವಲ್ಲ, ಹೋಗ್ಬಿಟ್ರೆ ಭಾಳ ಇದು.
ಹ್ಞೂ
ಸ್ವಲ್ಪ ಗ್ರೀಸು ನೀರು ಹಾಕ್ಬಿಡು ಕೆಳಗಡೆ, ಗ್ರೀಸ್ ಹಚ್ಬಿಡು, ಅದಕ್ಕೆ ನೀರು ಹಾಕ್ಬಿಡು.
ಹ್ಞೂ ಹ್ಞೂ ನೀರು ಖಾಲಿ ಆಗ್ತಾ ಇರುತ್ತಣ್ಣ.
ನೀರು ಖಾಲಿ ಆಗಲಿ ಇಲ್ಲ, ಇದಕ್ಕೆ ಸುತ್ತೂರು ಫಸ್ಟು ಆಯಿಲ್ ಹಚ್ಬಿಡು.
ಹ್ಞೂ
ಈಗ ಸುತ್ತೂರು ಗಿಡ ನೀನು ಕೆತ್ತಬೇಕು ನೀನು ಆದಷ್ಟು.
ಇಲ್ಲೊಂದು ಜಾಗ ಪ್ಲೇಸ್ ಒಂದು ಸ್ವಲ್ಪ
ಬೆಸ್ಟ್ ಬೆಸ್ಟ್ ಅಣ್ಣ.
ಇರೋಣ.
ಪ್ಲೇಸ್ ಒಂದು ಸ್ವಲ್ಪ ಚೇಂಜ್ ಮಾಡು.
ಹ್ಞೂ
ಹೇಗೆ ಗೊತ್ತಾ, ಈ ಮೊಟ್ಟೆನ ಗರಿ
ಹೌದು, ಆ ಕಡೆ ಇಡ್ತೀನಿ ಅದು.
ಹೆಂಗೆ ಮಾಡೋಣ ಇದನ್ನ?
ಹ್ಞೂ ತೆಗೆದ್ಬಿಡ್ತೀನಿ.
ಏನು ಮಾಡೋಣ? ಅದರಲ್ಲಿ ಖಾಲಿ ಇಲ್ಲ,
ಹ್ಞೂ ಮತ್ತು ಇದು ಹೆಂಗೆ ಮಾಡೋದು ಈಗ? ನಾನು ಸುತ್ತಮುತ್ತ ಕ್ಲೀನ್ ಮಾಡು, ಹಂಗೆ ಇರಲಿ ಅಂತ ನಾನು ಇರಲಿ ಅಂತ ನಾನು.
ಅದು ಹಂಗೆ ಇರಲ್ಲ. ಇದು ಏನು ಸ್ಕ್ರೂ ಡ್ರೈವರ್ ಅಂತ ಅದು ಕೊಡು ಹೋಗ್ಲಿ.
ಹೌದಾ?
ಹ್ಞೂ ಬ್ರಷ್ನಾಗ ಆಗಲ್ಲ.
ಫಸ್ಟ್ ಬ್ರಷ್ನಾಗ ಅನ್ನು ಹಂಗೆ ಅನ್ನು ಬರುತ್ತನ್ನು.
ಸರಿ, ತಗೊಂಬರ್ತೀನಿ ಸ್ಪೂನ್.
ಇಲ್ಲ ಕಣ, ಬೇಗ ತಂಬ. ಬರಲ್ಲ ನೋಡು. ಹ್ಞೂ ಕಣಿಹುಳ ಇಲ್ಲ ಅಲ್ವಾ? ಬೇಗ ತಾಂಬ.
ತೊಳೆದ್ಬಿಡೋಣ, ವಾಶ್ ಮಾಡೋಣ.
ಹ್ಞೂ
ವಾಶ್ ಮಾಡಿಬಿಡು. ಸೊ ಅದೇನು ಮಾಡೋದು ಹಂಗೆ ತಾನೇ ಇಲ್ಲಿ ಇದು ಮ್ಯಾಕೆ ಇಟ್ಕೊಂಡು ಹಿಂಗೆ ಅನ್ನ.
ಇದು ವಿಡಿಯೋ ಮಾಡ್ಕೊಂಡು
ಸೀಮೆ ನೋಡಿ ಇದ್ರ ಮೇಲೆ ಬ್ರಷ್ ತಾಣಿ ಗನ್
ಬೇರೆ ಕಡೆ ಶಿಫ್ಟ್ ಮಾಡೋಣ, ಕಲ್ಲು ಹಾಕ್ಬೇಕು.
ಬೇಡ ಬೇಡ, ಈಗ ಮಾಡೋಕ್ಕಾಗಲ್ಲ, ಯಾಕಂದರೆ ಹುಳಗಳು ಇಲ್ಲೇ ಬರ್ತಾವ. ಅಲ್ಲೇ ಅಲ್ಲೇ ಕಚ್ಚಿತಾವ.
ಬ್ರಷ್ ಬ್ರಷ್ನಾಗ ಹಂಗನ್ನು.
ಹುಳ ಹ್ಞೂ ಕೊಡು, ಸಾಕಲ್ಲ,
ಹ್ಞೂ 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 ವಾಶ್ ಮಾಡೋದೇನು ಬೇಡಲ್ಲ?
ಇಷ್ಟೇ ಅದಾಗೋದು, ಬೇಡ ಬೇಡ.
ನಿಮ್ಮ ನೀವೇ ಮಾಡ್ಕೊತೀಯಾ?
ಹ್ಞೂ ನನ್ನ ಒಂದು ಎರಡು ಸಲ ಕರೆಸಿದ್ದೆ ಅವನ್ನ, ಇವಾಗ ಮಾಡ್ತಾಯಿದ್ದೀನಿ, ಭಯ ಆದ್ರೂ.
ಹಾಂ, ಇವಾಗ
ಹ್ಞೂ ಆಯ್ತಲ್ಲ,
ಹ್ಞೂ ಓಕೆ
ಅನ್ಕೊಂಡಣ
ಮಾಡ್ಕೊಂಡ.
ಹ್ಞೂ ಹ್ಞೂ
ಹ್ಞೂ
ಬಿಡು, ಹೋಗುದು ಬಿಡು, ಹೋಗು.
ಹ್ಞೂ ಕುಂತಿಲ್ಲ ನೋಡಿ.
ಅದು ಹೆಂಗೆ ಮಾಡೋಣ? ಅದು ಕೆಳಗಡೆ ಇತ್ತು, ಕೆಳಗಡೆನೇ ಇಡೋಣ, ಮೇಲೆ ಇಲ್ಲ ಅದು.
ಹಾಂ, ಇಡೋಣ, ಮೇಲೆ ಇರಲಿ ಬಿಡು. ಹ್ಞೂ ಇದು ಮತ್ತೆ ಬೀಳುತ್ತೆ ಕೆಳಗೆ ಇಕ್ಕಿದ್ರೆ, ಚೆನ್ನಾಗಿ ಕ್ಲೀನ್ ಮಾಡೋಕ್ಕಾಗಲ್ಲ ಅವಾಗ.
ಹೌದು ಹ್ಞೂ
ಮೇಲೆ ಇರಲಿ ಅದು, ಮೇಲೆ ಮಾರ್ಕ್ಸ್ ಹಾಕೋಣ.
ನೋಡು ಈ ಕಡೆ ತಾನೆ?
ಹ್ಞೂ ಹ್ಞೂ
ಇಲ್ಲ
ಕೆಳಗೆ ಕ್ಲೀನ್ ಮಾಡೋಣ. ಒಂದು ನಿಮಿಷ ಇರುತ್ತೆ ಹೆಂಗೇನು. ಈ ಸ್ವಲ್ಪ ಈ ತಳ ತಳ ಇಲ್ಲ ಇಲ್ಲ ಮಾಡಲ್ಲ ಹೇಳು.
ಯಾವ್ದು ಜಾಸ್ತಿ ಗಾಬರಿ ಮಾಡಂಗಿಲ್ಲ, ಸುಮ್ಮನೆ ಹಿಂಗಂದು ಅಷ್ಟೇ.
ಈ ಸ್ವಲ್ಪ ಈ ಕಡೆ ಬೈ ಹೇಳ್ತೀನಿ.
ಇಲ್ಲ ಹಿಂಗಂದು ಸುಮ್ಮನೆ ಗಾಬರಿ ಮಾಡಬೇಡ.
ಇಲ್ಲ ಮಾಡಲ್ಲ.
ಹ್ಞೂ ಸಾಕು ಬಿಡು, ಎದ್ದೇಳ್ತವೆ, ರಾಣಿ ಹುಳ ಇರ್ತವೆ.
ಓಕೆ,
ಹ್ಞೂ ನಾವು ಆಮೇಲೆ ಇಲ್ಲಿ ಬಿಡಲ್ಲ ನಮ್ಮನ್ನು. ಕುಂತೈತೆ ಆ ಕಡೆ ಮುಂದೆ ನೋಡು,
ಹಾಂ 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 ಇಡು ಇಡು.
ಇಡು ಇಡು. ಓಕೆ, ಕುಂತಿತ್ತು.
ಕುಂತೈತಾ?
ಹ್ಞೂ
ಹ್ಞೂ ಬಿಡು ಇಡು.
ಬಿಡೋಣ, ಇಡೋಣ, ಪಕ್ಕ ಐತೆ.
ಗೇಟ್ ಹೆಂಗೆ ಮಾಡಿದೆ? ಗೇಟ್ ಹಾಕಿರ್ಲಿಲ್ವಾ?
ಇಲ್ಲ ಅಣ್ಣ, ಗೇಟ್ ಹಾಕಿರಲಿಲ್ಲ ನಾವು, ರೊಟ್ಟಿ ಇಟ್ಟಿದ್ದೀವಿ, ಖಾಲಿ ರೊಟ್ಟು.
ಗೇಟ್ ತಂಬ ಒಂದೆರಡು ಅಲ್ಲೇನು ಬರ್ಬರಕ್ಕೆ ಹೋದ್ರೆ ಸಿಕ್ಕಿದ್ರೆ ಗೊತ್ತಲ್ಲ ಯಾವ ಥರದ ಒಂದು
ಹ್ಞೂ ಆಯ್ತು. ಹ್ಞೂ ಹ್ಞೂ
ಕೊಡು. ಅದು ಇನ್ನೂ ಒಂದೊಂದೇ ಫ್ರೇಮ್ ತೆಗೆದು ಮಾಡಬೇಕು,
ಹ್ಞೂ
ಮತ್ತು ಹುಳ ಕಡಿತವೆ ಅಂತ ನಮಗೂ ಭಯ.
ಅದೇ ಸಿಂಗಲ್ ಹೇಳ್ತಿರೋದು ನೀನು, ಸಿಂಗಲ್ ಸಿಂಗಲ್ ಎತ್ಕೊಂಡ್ಬಿಟ್ಟು.
ಹ್ಞೂ ಹ್ಞೂ ಎತ್ಕೊಂಡಂದ್ರೆ ಅಲ್ಲಿ ಸುತ್ತಮುತ್ತ ಏನಾದ್ರು ಜೇಡ ಕಟ್ಟಿದರೆ
ಹ್ಞೂ ಇದು ಮಾಡೋಣ, ಹೆಂಗೆ ಮಾಡೋದು?
ಬೇಡ, ಇವಾಗ ಸಾಕು ಬಿಡಿ, ಅಡಿ ಮನೆ ಕ್ಲೀನ್ ಮಾಡಿದ್ರೆ ಸಾಕು.
ಹ್ಞೂ
ಹ್ಞೂ
ಮಳೆ ಬಂದರೆ ನೀರು ಹೋಗಲ್ಲ ಒಳಗಡೆ, ಅವಾಗ ಏನು ಮಾಡೋದು?
ಹೋಗುತ್ತೆ, ಹ್ಞೂ ಸೇಫ್ ಮಾಡ್ಕೋಬೇಕು. ಇದು ಏನು ಮಾಡ್ತೀವಿ ಗೊತ್ತಾ, ಇವು ಒಳಗಡೆ ಹೋಗ್ತವೆ, ಸದ್ಯಕ್ಕೆ ಬೇಡ.
ಹ್ಞೂ ಹ್ಞೂ ಹ್ಞೂ
ಮಾಡ್ಕೊ ಮಾಡ್ಕೊಂಡಲ್ಲ ಬಿಡು ಬಿಡು, ಅದೇ ತೆಗೆದು ಹೂ ಒಳಗಡೆ ಹೋಗ್ತವೆ.
ಹ್ಞೂ ಇದು ರಾಣಿ ಜೇನಲ್ಲ ಅಲ್ವಾ?
ಹೋಗಿದ್ದಾದ್ಮೇಲೆ ಏನು ಮಾಡ್ತೀವಿ, ಅಲ್ಲಲ್ಲ ನಾನು ಒಳಗಡೆ ಹೋದ್ಮೇಲೆ ಏನು ಮಾಡ್ತೀವಿ ಅಂದರೆ ನೋಡ್ಬಿಟ್ಟು ನಿಧಾನಕ್ಕೆ ರೊಟ್ಟಿ ತೆಗೆದು ಎತ್ಬಿಡು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಈಗ ಏನು ಎಲ್ಲಿ ಶಿಫ್ಟ್ ಮಾಡ್ತೀವಿ?
ನೈಟ್ ಶಿಫ್ಟ್ ಮಾಡೋಣ ಅಲ್ವಾ? ನೈಟು ಇಲ್ಲ ಒಂದು ಕಡೆ ಕಲ್ಲು ಹಾಕ್ಬಿಟ್ಟು, ಕಡ್ಪು ಕಲ್ಲು ಹಾಕ್ಬಿಟ್ಟು.
ಇರಲಿ ಬಿಡು, ಸೆಟ್ ಆಗಿದೆ ಈಗ.
ಅಲ್ಲ, ನಾಳೆ ನಾಳೆ.
ಅಲ್ಲ, ಸೆಟ್ ಆಗಿದೆ ಈಗ. ಇಲ್ಲಿ ಇಲ್ಲೇ ಬೇಕಾದ್ರೆ ಒಂದು ಕಲ್ಲು ಹಾಕಿ ಇದು ಕೆತ್ಬಿಡು ಸುತ್ತಲೂ.
ಹ್ಞೂ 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 ಹ್ಞೂ
ಈಗ ಸುತ್ತಲೂ ಕೆತ್ಬಿಟ್ಟು ಇಲ್ಲೇ ಒಂದು ಕಲ್ಲು ಹಾಕಿಡು. ಗಿಡಗಳು ಏನೂ ಇರಬಾರ್ದು, ಟಚ್ ಆಗಬಾರ್ದು.
ಹ್ಞೂ
ಆಯಿಲ್ ಗ್ರೀಸ್ ತಮ್ಮ ಬರ್ಗುರಕ್ಕೆ ಬಂದಾಗ.
ಹ್ಞೂ ಹಾಂ ಹಾಂ ಹಾಂ
ಹಾಂ,
ಸೈಕಲ್ ಒಂದು ಕಟ್ಟಿದೆ ಜೇನು, ಅದನ್ನೇ ಆಯ್ತು.
ಎಲ್ಲಿ
ಒಳಗೆ
ಅದು ಇದೆ ಥರ.
ಇಲ್ಲ, ಮಾಮೂಲಿ ಸೈಕಲ್ ಕಟ್ಟಿದೆ ಅದು.
ಹ್ಞೂ ಹ್ಞೂ ಈಗ ದಾರ ಕಟ್ಬಿಡು, ಹಿಂಗೊಂದು ದಾರ ಹಾಕು, ಹಿಂಗೊಂದು ದಾರ ಹಾಕು.
ಹ್ಞೂ ಹ್ಞೂ ಮೇನ್ ದಾರ ಹಾಕೋದು ಒಂದು, ಆಮೇಲೆ ಆಯಿಲ್ ಹೊಡೆಯೋದು ಒಂದು, ಎರಡು ಸೆಕೆಂಡು, ಮೂರನೇ ಬಾಕ್ಸ್ ಇದನ್ನು.
ಇಲ್ಲಾಂದರೆ ನಿನ್ನ ಬಾಕ್ಸ್ ಇರಲ್ಲ. ಗ್ರೀಸ್, ಆಯಿಲ್ ಗ್ರೀಸ್ ತಗೊಂಬಂದು ಅಲ್ಲಿ ಕೆಳಗಡೆ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಆಯಿಲ್ ಗ್ರೀಸ್ ಹಚ್ಚು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಸುತ್ತಲೂ ಗಿಡಗಳು ಟಚ್ ಆಗಬಾರ್ದು ಹಿಂಗೆ.
ಹ್ಞೂ
ದಾರ ಫಸ್ಟ್ ಕಟ್ಟಿ ಯಾಕೋ ಯಾತಂಗೆ ಗರಿ ಗಿರಿ ಬಿದ್ದರೆ ಪಲ್ಟಿ ಆಗ್ಬಿಡ್ತದೆ.
ಹ್ಞೂ ಹ್ಞೂ ಹೌದು.
ಅಪ್ಪ.